ಆಗ್ಲಿ ಬರ್ಲಿ, ತಹಸೀಲ್ದಾರ್ ಬರ್ಲಿ.
ಎಲ್ಲ ಹಂಗೆಲ್ಲ ಮಾತಾಡಂಗಿಲ್ಲ.
ಇಲ್ಲ, ನಮ್ಮ ಮನೆಯವ್ರಿಲ್ಲ, ಬರ್ಬೇಡ ನೋಡಿ ಹೇಳಿದ್ನಿ. ನಮ್ಮ ಯಜಮಾನ್ ಕೂಡ ಇಲ್ಲ. ಯಾವ್ದು ಮಾಡ್ತಾರ ಕಾಣಲ್ಲ.
ಸರಿ ಇರಲ್ಲ ಅಂತ ಅವಾಗೇನ್ ಗಂಡಸರು ಏನಿಲ್ವಾ?
ಅಲ್ಲಮ್ಮ, ನಿನ್ ಗಂಡಸನ್ನ ಕರೆಯೋಗಮ್ಮ, ನೀನ್ ಯಾಕೆ ಬಂದ್ಬಿಡ್ತೀಯ?
ಗಂಡ್ಸ್ರು ಗಂಡ್ಸ್ರು
ಹ್ಞೂ, ಬರ್ತಾರೆ ಇರಿ ಸರ್,
ನೀನ್ ಯಾಕೆ ಬರ್ತೀಯ? ಹೋಗಿ ಆ ಕಡೆ ಹೋಗ್ ಮತ್ತೆ.
ಬರ್ತಾರಿಲ್ಲ, ಯಾಕೆ ಬರ್ದಿರೋದು?
ಮತ್ತೆ ನೀನ್ ಯಾಕೆ ನೋಟಿಸ್ ತಗೊಳ್ವಾ ನೀನು?
ಯಾಕೆ ಬ ಯಾಕೆ ಬ ನಮ್ ನಮ್ ಸರ್ ಜಮೀನು, ನಾವು ಬರ್ತೀವಿ, ನಿಮ್ಮ ಯಾರು ಬರ್ತಾರೆ?
ಅಲ್ವಾ ನೋಟಿಸ್ ಕೊಡಕ್ ಹೋದ ಮತ್ತೆ ಯಾಕೆ ತಗೋಬಾರ್ದು?
ಊರಲ್ಲಿ ಬರಲ್ಲ ಬರ್ತಾರೆ.
ಅಯ್ಯಮ್ಮ ಅಯ್ಯಮ್ಮ ತಗೊಂಡ್ರ ನೋಟಿಸ್ ಕೊಟ್ರೆ?
ಯಾ ಎಲ್ಲಿ ನಾವು ಸೈ ನಮ್ಗೆ ಅಗ್ರಿ ಇಲ್ಲ ಸರ್, ನಾವು
ನಾವು
ಹಾ,
ತಗೊಳಕ್ ನಮ್ಗೆ ಅಗ್ರಿ ಇಲ್ಲ.
ಏನ್
ಮಾತಾಡೋದು ಇಷ್ಟು ದಿನ ಅಲ್ಲಿ ಬಂತು, ಇವಾಗ ಇಲ್ಲಿ ಇಲ್ಲೇ ಅದು ದಾಖಲೆ ತೋರಿಸಿ ತೋರಿಸಿ ಅಂತ ಹೇಳ್ತಿಲ್ವಾ?
ಏನು ನಮ್ ದಾಖಲೆ ಇಲ್ಲೇ ಇರೋದು, ನಾವ್ ಮಾಡೋದೇ ಇಲ್ಲಿ. ಏನ್ ದಾಖಲೆ ನೋಡ್ತಾ ಇಲ್ವಾ ಅಲ್ಲಿ?
ನಿಮ್ಮ ಅಪ್ಪನ್ ಕರಿ.
ಹ್ಞೂ, ಏನು ಇಲ್ಲಿವರೆಗೂ ಮನೆ ಮನೆ ತಪ್ಪು ಮಾಡ್ಕೊ ಬನ್ನಿ, ನಾವು ಅಲ್ಲಿ
ಹಾ, ನೋಡಿ ಇಲ್ಲಿ. ಮತ್ತೆ
ಮನೆ ಬಸ್ ಬರ್ತಾ ಇದ್ದಿದ್ದು, ಮನೆ ಬಸ್ ಹೋಗ್ತಾ ಇದ್ದಿದ್ದು,
ಮನೆ ಕಟ್ಬೇಕು.
ಇಲ್ಲಿ ಬಾ ಇಲ್ಲಿ.
ಏನ್ ಬರೋದು?
A one TV news ವೀಕ್ಷಕರಿಗೆ ಸ್ವಾಗತ. ತೆರವು ಕಾರ್ಯಾಚರಣೆ ವೇಳೆ ಅಧಿಕಾರಿಗಳಿಗೆ ಅವಾಜ್ ಹಾಕಿದ ಒತ್ತುವರಿದಾರರು. ಹೌದು ವೀಕ್ಷಕರೇ, ಒತ್ತುವರಿ ತೆರವು ಮಾಡಕ್ಕೆ ಬಿಡಲ್ಲ, ಸ್ಥಳಕ್ಕೆ ಎಂಎಲ್ಎ, ಡಿಸಿ, ತಹಶೀಲ್ದಾರ್ ಬಂದ್ರೂನೂ ತೆರವು ಮಾಡೋಕೆ ಬಿಡಲ್ಲ ಎಂದು ಅಧಿಕಾರಿಗಳಿಗೆ ಅವಾಜ್ ಹಾಕಿದ ಘಟನೆ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಹಿರೇಕಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದರಕಲ್ಲು ಗ್ರಾಮದಲ್ಲಿ ನಡೆದಿದೆ. ಕೈವಾರ ಹೋಬಳಿ ಮಾದರಕಲ್ಲು ಗ್ರಾಮದಲ್ಲಿ ಹಿರೇಕಟ್ಟಿಗೇನಹಳ್ಳಿ ಗ್ರಾಮಕ್ಕೆ ಸರ್ವೆ ನಂಬರ್ ನಾಲ್ಕು, ಮೂವತ್ತೇಳು ಬಾರ್ ಒಂಬತ್ತು, ನಲವತ್ತೊಂದು, ನಲವತ್ತೆರಡು ಮತ್ತು ಐವತ್ತೇಳು ಬಾರ್ ಆರು ಈ ಜಮೀನುಗಳ ಮುಖಾಂತರ ಗ್ರಾಮ ನಕಾಶೆಯಂತೆ ಕಾಲುದಾರಿ ಇದ್ದು, ಸದರಿ ದಾರಿಯನ್ನು ಅಳತೆ ಮಾಡಿ ಗಡಿ ಗುರುತಿಸಿ ಅಕ್ರಮ ಒತ್ತುವರಿಯನ್ನು ತೆರವುಗೊಳಿಸಲು ಕೋರಿ ಗ್ರಾಮಸ್ಥರು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಮನವಿ ಸಲ್ಲಿಸಿದ್ದ ಹಿನ್ನೆಲೆಯಲ್ಲಿ ಕೆಲ ದಿನಗಳ ಹಿಂದೆ ಭೂಮಾಪನ ಇಲಾಖೆಯ ಸರ್ವೇಯರ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಅಳತೆ ಮಾಡಿ ಗಡಿ ಗುರುತಿಸಿ ಒತ್ತುವರಿಯನ್ನ ತೆರವುಗೊಳಿಸಲು ಮುಂದಾಗಿದ್ದರು. ಆದರೆ ಒತ್ತುವರಿದಾರರು ತೆರವುಗೊಳಿಸಲು ಅವಕಾಶ ಕಲ್ಪಿಸದೇ ಇರುವ ಕಾರಣಕ್ಕೆ ಮತ್ತೊಂದು ದಾರಿ ದಿನಾಂಕ ಮತ್ತೊಂದು ಬಾರಿ ದಿನಾಂಕ ನಿಗದಿಪಡಿಸಿ ಒತ್ತುವರಿಯನ್ನ ತೆರವು ಮಾಡೋಣ ಎಂದು ಅಧಿಕಾರಿಗಳು ವಾಪಸ್ ಆಗಿದ್ದರು. ಇಂದು ಪೊಲೀಸ್ನ ಸೂಕ್ತ ಬಂದೋಬಸ್ತ್ ಪಡೆದು ತೆರವು ಕಾರ್ಯಾಚರಣೆ ಮಾಡಲು ಕಂದಾಯ ಇಲಾಖೆ ರೆವಿನ್ಯೂ ಇನ್ಸ್ಪೆಕ್ಟರ್ ವಿನೋದ್, ಗ್ರಾಮ ಆಡಳಿತ ಅಧಿಕಾರಿ, ಭೂಮಾಪನ ಇಲಾಖೆ ಸರ್ವೇಯರ್ ಖಾದರ್ ಸಾಬ್ ಫೀಲ್ಡ್ಗೆ ಇಳಿದಾಗ ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಲು ಬಿಡಲ್ಲ ಎಂದು ಒತ್ತುವರಿದಾರರು ಜೆಸಿಬಿಗೆ ಅಡ್ಡ ನಿಂತರು. ಸುಮಾರು ಎರಡು ಮೂರು ಗಂಟೆಗಳ ಕಾಲ ಅಧಿಕಾರಿಗಳಿಗೆ ತೆರವು ಕಾರ್ಯಾಚರಣೆ ಮಾಡಲು ಒತ್ತುವರಿದಾರರು ಬಿಡಲಿಲ್ಲ. ನಂತರ ಗ್ರಾಮದ ಹಿರಿಯ ಮುಖಂಡರು ಸ್ಥಳಕ್ಕೆ ಬಂದು ರೈತರನ್ನ ಮನವೊಲಿಸಿ ಜಮೀನುಗಳ ತುದಿ ಭಾಗಗಳಲ್ಲಿ ಕಾಲುದಾರಿಯನ್ನ ಬಿಡಬೇಕೆಂದು ಎಲ್ಲರಿಗೂ ಒಪ್ಪಿಸಿ ರೈತರು ತಮ್ಮ ಹೊಲಗಳಿಗೆ ಹೋಗಲು ರೈತರ ಒಪ್ಪಿಗೆಯಂತೆ ಅಧಿಕಾರಿಗಳು ಕಾಲುದಾರಿಯನ್ನ ಬಿಡಿಸಿಕೊಟ್ಟರು.
ಬೆಂಡಾಗಿತ್ತು ಇಲ್ಲಿ ಕಡೆ, ಈ ಕಡೆ ನಮ್ ಜಾಸ್ತಿ ಬೆಂಡಾಗಿ.
ಅದು ಅರ್ಜಿ ಹಾಕಿ ಹದಿನೈದು ತಿಂಗಳಾಗಿದೆ. ಏನೋ ಈ ನಕಾಶೆ ಅಂತೆ ಅರ್ಜಿ ಹಾಕಿ ಮಿನಿಸ್ಟ್ರು ಸೈನ್ ಹಾಕಿಸಿ ತಹಸೀಲ್ದಾರ್ ಸೈನ್ ಹಾಕಿ ಹದಿನೈದು ತಿಂಗಳಾಗಿದೆ. ಹದಿನೈದು ತಿಂಗಳಾದ್ರೂ ಇವ್ರೇನು ಮಾಡಿಬಿಟ್ರು, ಇಲ್ಲಿ ಹೋಗ್ತಾ ಇರೋ ರೋಡು ಇಲ್ಲೇ ಹೋಗು ಅಂತಂದ್ಬಿಟ್ಟು ಅವ್ರದ್ದೇ ಜಮೀನು ಒಂದು ಸೈಡ್ನ ಬಿಟ್ಕೊಟ್ರು. ಅದ್ರಾಗ ಒಂದು ಹದಿನೈದು ಮೀಟ್ರ್ ತೊಂದರೆ ಆಗಿಬಿಟ್ಟು ಅವನೇನು ಮಾಡಿಬಿಟ್ನು, ರೋಡ್ನೇ ಜಿಲ್ಲಾಕಿರೋದನ್ನೇ ನಿಲ್ಲಿಸ್ಬಿಟ್ಟು ತೊಂದರೆ ಕೊಟ್ಟರು. ಅದಕ್ಕೆ ನಾ ಇನ್ನು ಕೆಲವರು ಇದ್ದವರು ನಕಾಶೆ ಎಲ್ಲಿದ್ರೆ ಅಲ್ಲಿ ಓದ್ ಓದ್ತಾ ಇರು ಅಂತಂದ್ಬಿಟ್ಟು ಅವ್ರು ಹೇಳತ್ತಿದ್ರು. ನಕಾಶೆ ಅಂತ ಮಾಡ್ಕೊಂಡು ಬಂದ್ಬಿಟ್ವಿ. ಈ ಕಡೆ ಊರು ಊರ ಕಡೆ ಮಾಡೋಷ್ಟೊತ್ಕ ಅಲ್ಲೇನಾಗೈತೆ, ಒಂದು ಇಪ್ಪತ್ತೈದು ಮೀಟ್ರು ಇಪ್ಪತ್ತೈದು ಮೀಟ್ರಕ ಮನೆಗೆ ತಾಗ ಸೊಂದಗಳಾಗ ಹೋಗ್ತದ, ಬೇಡ ಏನೋ ಒಂದು ಸೈಡ್ನಾಗ ಹೋಗ್ಲಿ, ಗಾಡಿಗಳು ಬರೋಕೆ ತೊಂದರೆ ಆಗ್ತದ ಅಂತ ಹೇಳಿದ್ರು. ಆಮೇಲೆ ಇವತ್ತು ಇಲ್ಲ ನಮ್ಗೆ ನಕಾಶೆ ಹೆಂಗಿದೆ ಹಂಗೆ ಮಾಡಿಕೊಡ್ರೆ, ಇಲ್ಲ ಅಂದರೆ ತಿರ್ಗೆಲ್ಲ ನಿಮ್ಮನ್ನ ಕರೆಯೋಕ್ಕಾಗಲ್ಲ, ಪೊಲೀಸ್ ಬಂದೋಬಸ್ತು ಇನ್ನೊಂದು ಮಸ್ತೊಂದು ಎಲ್ಲ ಬಂದಿದೆ ಅಂತ ನಾನು ಹೇಳ್ದೆ. ಅವಾಗ ಇಲ್ಲ ಇನ್ನು ಏನೇ ಮಾಡಿ ಬ್ಯಾ ಒಂದು ಸೈಡ್ನಾಗ ಮಾಡಿ ಮಾಡಿಸ್ತೀವಿ ಮಾಡಿಸ್ಕೊಡ್ತೀವಿ ಅಂತ ಊರಿನ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಒಂದು ನಾಲ್ಕು ಜನ ಕೂತು ಮಾತಾಡಿ ಇವತ್ತು ಮಾ ಈ ಕಡೆ ಬೇರೆ ಕಡೆ ಮಾಡಿಸ್ತವ್ರೆ. ಅದು ಮಾಡಿಕೊಟ್ರೆ ನಮ್ಗೆ ಅನುಕೂಲ ಅಂತಂದು ಎಲ್ಲನೂ ಮಾಡಿಕೊಳ್ಳಿ, ನಮ್ಗೆ ಊರ್ಗೆ ಅನುಕೂಲ ಆಗಬೇಕು, ಜನಕ್ಕೆ ಅನುಕೂಲ ಆಗಬೇಕು ಅಂತ ಎರಡೂವರೆ ವರ್ಷಕ್ಕೂ ಮಾಡಿದ್ದೀನಿ ನಾನು. ತೊಂದರೆ ಮಾಡಬೇಕಾಗಿದ್ರೆ ಎಲ್ಲಂದ್ರಲ್ಲೇ ನಕಾಸಿದ್ದಿತ್ತಾಗ ಒಂದೇ ದಿವಸ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅಂಥದಕ್ಕೆಲ್ಲ ಅವಕಾಶ ಇದ್ದರೆ ನಾಲ್ಕು ಜನ ತೀರ್ಮಾನ ಹಾಕ್ಯಾರೆ, ಏನು ಮಾಡ್ತವ್ರೆ. ಅದರಂತೆ ನಮ್ಮ ಕ ಎಲ್ಲರೂ ಸಹಕಾರ ಕೊಟ್ಟು ನಮ್ಗೆ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ, ಅನುಕೂಲ ಆಗ್ತಾಯಿದೆ. ಮಾಡಿ ಮಾ ಕ್ಲಿಯರಾಗಿ ಏನು ತೊಂದರೆ ಇಲ್ಲದ ಜಿಲ್ಲಾಕ್ಕೆ ಬಿಲ್ ಮಾಡ್ಕೊಳೋ ಒಂದು ಮಟ್ಟಕ್ಕೆ ಎಲ್ಲಕ್ಕೂ ಮಾಡಿಕೊಟ್ರೆ ನಮ್ಗೆ ಅನುಕೂಲನೇ, ತೊಂದರೆ ಏನಿಲ್ಲ. ಈಗ ಒಂದು ಮೂರು ದಿವಸ ಟೈಮ್ ತಗೊಂಡವ್ರೆ ಊರಿನ ಗ್ರಾಮಸ್ಥರೆಲ್ಲ ಸೇರಿಬಿಟ್ಟು ಮೂರು ದಿವಸ ಟೈಮ್ ತಗೊಂಡವ್ರೆ. ಒಂದು ಪೇ ಪೇಪರ್ ಬಾಂಡ್ ಪೇಪರು ಐನೂರು ರೂಪಾಯಿಂದ ಹಾಕ್ಬಿಟ್ಟು ಈ ರಾಮಚಂದ್ರಪ್ಪನ ನಟರಾಜು ಇವರೆಲ್ಲ ಹಾಕ್ಕೊಟ್ಬಿಟ್ಟು ಮಾಡ್ಕೊಡ್ತೀರಿ ಅಂತ ಇವರು ಒಪ್ಕೊಂಡವ್ರೆ. ಅವರು ಒಂದು ಐನೂರು ರೂಪಾಯಿ ಪೇಪರ್ ಹಾಕಿ ಬಾಂಡ್ ಪೇಪರ್ ಬರ್ ಬರ್ಕೊಡ್ತೀರಿ ಅಂತ ಅವರು ಒಪ್ಕೊಂಡವ್ರೆ. ಇದೆಲ್ಲ ವಾಸ್ತವಾಂಶ ಪ್ರಕಾರ ಒಂದು ಒಂದಿನ ಎರಡು ದಿನ ಮೂರು ದಿನದಾಗ ಮಾಡಿಕೊಡ್ತಾರೆ. ಇಲ್ಲ ಅಂದರೆ ಮಾಮೂಲಿ ಯಥಾಸ್ಥಿತಿನೇ ಇರ್ತದೆ. ತಿರ್ಗಾ ಮೂರು ದಿನ ಟೈಮ್ ಕಾಲಾವಕಾಶ ಕೇಳ್ಯಾರ ಗ್ರಾಮಸ್ಥರೆಲ್ಲನ. ಅದಕ್ಕೆ ನಾವು ಒಂದು ಇದು ಮಾಡಬೇಕಲ್ಲ, ಮಾಡಿದ್ವಿ. ಇವರು ಬರ್ಕೊಡ್ತೀನಿ ಅಂತ ಹೇಳಿದ್ರೆ, ಅವರು ಬರ್ಕೊಡ್ತೀನಿ ಅಂತ ಹೇಳಿದ್ರೆ, ಇವತ್ತು ಪೇಪರ್ ಇವಾಗ ಇವಾಗ ತರೋಕ್ಕಾಗಲ್ಲ. ಅದಕ್ಕೆ ನಾಳೆ ಒಂದು ಮೂರು ದಿವಸ ಕಾಲಾವಕಾಶ ಕೇಳಿದೆ. ಅವ್ರು ಮಾಡಿಕೊಟ್ಬಿಟ್ರೆ ಪೇಪರ್ ಬಂದು ಎಲ್ಲರೂ ಸೈನ್ಗಳ ಕೊಟ್ಬಿಟ್ರೆ ಅಲ್ಲಿ ಕ್ಲಿಯರ್ ಆಗ್ತದೆ.
ತಾಲೂಕು ಕೈವಾರ ಹೋಬಳಿ ಮಾದರಕಲ್ಲು ಗ್ರಾಮಕ್ಕೆ ಇವತ್ತು ನಾವು ಸರ್ವೆ ಮಾಡಲು ಬಂದಿದ್ದೀವಿ.
ನಾನು ಪೊಲೀಸ್ ಬರ್ತೀನಿ ಎಲ್ಲರೂ ಬರ್ತೀನಿ. ಯಾಕ ಎಲ್ಲ ತಿಳಿದಿನ ಫಸ್ಟಾಗೆ ನಾನು ಏನು ಕರ್ದಿರ ಮಾಡಿದ್ದೀನಿ ತಾನೆ.
ಸರ್ವೆ ಮಾಡೋ ಉದ್ದೇಶ ಅಂತ ಹೇಳಿದ್ರೆ, ಈ ಹಿಂದೆ ಎರಡು ಸಲ ನಾವು ದಾರಿ ಈ ಸರ್ವೆ ನಂಬರ್ ನಾಲ್ಕು, ನಲವತ್ತೊಂದು, ನಲವತ್ತೆರಡು, ನಲವತ್ತ್ಮೂರು ಮುಖಾಂತರ ದಾರಿ ಹೋಗೋದಕ್ಕೆ ನಾವು ಗುರುತಿಸ್ಕೊಟ್ಟಿದ್ವಿ. ಆ ಗುರುತಿಸ್ಕೊಟ್ಟಾಗ ಒಂದು ಇಪ್ಪತ್ತೈದು ಮೀಟ್ರ್ ಮಾತ್ರ ಉಳಿದಿತ್ತು. ಆ ಇಪ್ಪತ್ತೈದು ಮೀಟ್ರ್ನವರು ನಮಗೆ ಕಾಲಾವಕಾಶ ಕೊಡಿ, ನಾವೆಲ್ಲ ನಮ್ಮಲ್ಲೇ ಸಹಮತ ತಗೊಂಡ್ಬಿಟ್ಟು ನಾವು ಮಾಡಿಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಅದರಂತೆ ನಾವು ನಾವು ಮುಂದಿನ ಈ ದಿನ ಅಂದರೆ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ನಾವು ಇವತ್ತು ನಕಾಶೆಯಂತೆಯೇ ಅವರು ಹಿಂದಿನ ಸಲ ಬಂದಾಗ ಗಲ ಜಗಳ ಮಾಡಿದ್ರು ನಮ್ಮಲ್ಲಿ, ನಾವು ಬಿಡಲ್ಲ, ಬೇರೆ ಕಡೆ ಜಾಗ ಬಿಟ್ಟಿದ್ದೀವಿ ಹಾಗೆ ಹಿಂಗೆ ಅಂತ. ನಾವು ಕೊನೆಗೆ ನಾವು ಜಾ ನಕಾಶೆಯಂತೆ ಮಾಡ್ತೀವಿ ಅಂತ ಇವತ್ತು ಬಂದಿದ್ದೀವಿ. ಆದರೆ ಸದರಿ ಗ್ರಾಮದವರು ಎಲ್ಲ ಸೇರಿಕೊಂಡು ನಾವು ನಮ್ಮ ಅನುಕೂಲ ತಕ್ಕಂತೆ ಗ್ರಾಮಸ್ಥರ ಒಂದು ಸಹಮತದಿಂದ ನಾವು ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು ಅವರ ಈ ದಾರಿ ಬಿಡಿಸ ಈ ದಾರಿ ಒತ್ತುವರಿ ಬಿಡಿಸೋಕ್ಕೆ ಅವರ ಒಂದು ಒಪ್ಪಿಗೆಯಂತೆ ನಾವು ಮಾಡಿದ್ದೀವಿ. ಇದರಲ್ಲಿ ಯಾವುದೇ ಅಂತಹ ಅಹಿತಕರ ಘಟನೆಗಳು ನಡೆದಿಲ್ಲ.
ಈಗ ಪೊಲೀಸು ಎಲ್ಲರೂ ಬಂದಿದ್ರು, ಮೇಡಮ್ ಪೊಲೀಸು ಹೆಂಗಸರೆಲ್ಲ ಅಡ್ಡ ಬಂದಿದ್ರು. ಎಲ್ಲರೂ ಬಂದಾಗ ಏನಾಗೈತೆ ಅಂತಂತಂದರೆ, ಇನ್ನು ಹೆಂಗೋ ಮಾಡಾಕ್ತಾರೆ ಅಂತ ಅಂದ್ಬಿಟ್ಟು ಊರು ಜನ ಎಲ್ಲ ಸೇರಿಕೊಂಡು ಇವರೆಲ್ಲ ಒಪ್ಪಿಗೆ ಪಟ್ಟು ನಾವು ಮಾಡ್ಕೊಡ್ತೀವಿ ಅಂದಾಗ ಈ ತಹಶೀಲ್ದಾರ್ ಸಾಹೇಬ್ರ ನಿಂತನೂ ಫೋನ್ ಹಾಕಿದ್ರು. ಇವಾಗ ಫೋನ್ ಹಾಕಿದ್ರು, ಮಿನಿಸ್ಟ್ರಿಗೆ ಫೋನ್ ಹಾಕಿಸಿದ್ರು. ಅವರು ಬಿಜಿ ಇರ್ತಾರೆ, ಆ ಒಂದು ಕಾರಣಕ್ಕೆ ಅವರು ತೆಗೋಕ್ಕಾಗಿರಲ್ಲ, ಏನು ಮೀಟಿಂಗ್ ನಡೀತದೆ ಅಂದರು. ಆ ಒಂದು ಇದನ್ನ ಇದನ್ನೆಲ್ಲ ನಾವು ಈ ಟಿ ವಿ ಮುಖಾಂತರ ನಾವು ತಿಳಿಸ್ತಾ ಇದ್ವಿ. ಇವ್ರು ಏನಾದರೂ ಎಲ್ಲ ತಿಳ್ಕೊಂಡು ನಮ್ಮ ತಹಶೀಲ್ದಾರ್ ಸಾಹೇಬರು, ಮಿನಿಸ್ಟರ್ ಸಾಹೇಬರು, ನಿಮ್ಮ ಅಫಿಷಿಯಲ್ಸ್ ತಾಲೂಕು ಇಂದ ಎಲ್ಲರೂ ನಮ್ಮ ಕ ಸಹಕರಿಸಿ ನಮ್ಗೆ ಅನುಕೂಲ ಮಾಡಿಕೊಟ್ರೆ ಮುಂದೆ ಒಳ್ಳೇದಾಗ್ತದೆ.